ಇಂದಿನ ಮಹತ್ವದ ಸಭೆಯ ಅಧ್ಯಕ್ಷ ವಹಿಸಿಕೊಂಡ ಡಾಕ್ಟರ್ ಶರ್ಮಾಜಿ ಅವರೇ, ಹಾಗೂ ವೇದಿಕೆ ಇರ್ತಕ್ಕಂಥ ಎಲ್ಲ ಇದೇ 5ನೇ ತಾರೀಕು ಆಗಸ್ಟ್ನಿಂದ ನಮ್ಮ ಜಂಟಿ ಕಾರ್ಯ ಸಮಿತಿ ವತಿಯಿಂದ ನಾವು ಕಳೆದ 15ನೇ ತಾರೀಕು ಅಂದು ನಮ್ಮ ರಾಜೀನಾಮೆ ಕೊಟ್ಟಿದ್ದೇವೆ. ಮುಖ್ಯ ನೋಟಿಸ್ ಬಗ್ಗೆ ಎಲ್ಲ ನಿಮ್ಗೆಲ್ಲ ವಿವರವಾದಂಥ ಸುದ್ದಿಗಳು ಬಂದಿರಬೇಕು. ಅಲ್ಲೇ ನೋಟಿಸ್ಗಳಿಗೆಲ್ಲ ಎಲ್ಲರಿಗೂ ವಾಟ್ಸಪ್ ಎಲ್ಲ ಓಡ್ತಾ ಇದೆ. ನಾನು ಕೂಡ ಎಲ್ಲ ಸಂಘಗಳಿಗೂ ನಾನು ಸೂಚನೆ ಕೊಡೋಕೆ ಒಂದು ವಾರ ಆಯ್ತು. ಮತ್ತೆ ನಿಮ್ಗೆ ಹೇಳ್ಬೇಕಾಗುತ್ತೆ. ಸ್ಟ್ರೈಕ್ ನೋಟಿಸ್ ಕೊಡೋದಕ್ಕೆ ಯಾವ್ದಕ್ಕೆ ಸ್ಟ್ರೈಕ್ ನೋಟಿಸ್ ಕೊಡ್ಬೇಕಂತ ಪರಿಸ್ಥಿತಿ ನಾನು ಸ್ವಾಗತ ಮಾಡ್ತೀನಿ ಮೇಡಮ್. ಪೇಪರ್ ನಿಮಗೆ ಪ್ರಜಾವಾಣಿ ಪೇಪರ್, ಪ್ರಜಾವಾಣಿ ಪ್ರತಿನಿಧಿ ಬಂದಿದ್ದಾರೆ, ಅದು TV5 ನವರ ಕೃಷ್ಣ ಬಂದಿದ್ದಾರೆ. ಅವರು ಕೂಡ ಎಲ್ಲ ಮಾಧ್ಯಮದವರು ಕೂಡ ನಾನು ಮತ್ತೆ ದಯಮಾಡಿ ನಾನು ಪತ್ರಿಕಾ ಮಾಧ್ಯಮದವರಿಗೆ ಒಂದು ಮಾತನ್ನ ಕೇಳೋದಂದ್ರೆ ದಯವಿಟ್ಟು ಇದನ್ನ ಪ್ರಮುಖ ಸುದ್ದಿಯಾಗಿ ಪರಿಗಣಿಸಿ. ಯಾಕಂದ್ರೆ ನಾನು ಬೆಂಗಳೂರು ಹೇಳ್ತಾ ಇರ್ತೇನೆ, ಯಾಕಂದ್ರೆ ಕೆಲವು ಸಲ ಬರ್ತಾರೆ, ಆಮೇಲೆ ನಾನು ಮಾಡೋದು ಪೇಪರ್ನಲ್ಲಿ ಪುಟಗಳು ತೆಗಿತಾ ಇರ್ಬೇಕು. ಮೊದಲ ಪುಟ ಇದೆಯಾ, 1 ಲಕ್ಷ ಕುಟುಂಬದವರಿಗೆ ಸಂಬಂಧಪಟ್ಟ ವಿಷಯ ಇದು. ಅಷ್ಟೇ ಮಾತ್ರ ಅಲ್ಲ, ಇದು ಇಡೀ ನಮ್ಮ ರಾಜ್ಯದ ಮಹಿಳಾ ಯೋಜನೆ ಜಾರಿಗೆ ತಂದ ಸರ್ಕಾರ ಇವತ್ತು ಯಾವುದೇ ಮುಷ್ಕರ ನಡೆದ್ರೆ ಫಸ್ಟ್ ಎಫರ್ಟ್ ಆಗೋದು ನಮ್ಮ ಈ ರಾಜ್ಯದ ಮುಷ್ಕರದ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಪತ್ರಿಕಾ ಮಾಧ್ಯಮದವರು ಕೂಡ ನಾನು ಸ್ಪೆಷಲ್ ಆಗಿ ರಿಕ್ವೆಸ್ಟ್ ಮಾಡೋದಂದ್ರೆ ಈ ಒಂದು ಮಹತ್ವದ ವಿಷಯದ ಬಗ್ಗೆ ಸ್ವಲ್ಪ ಮಹತ್ವವನ್ನು ಪತ್ರಿಕಾ ಮಾಧ್ಯಮದಲ್ಲಿ ಪ್ರಚಾರ ಮಾಡಿ ಅನ್ನೋ ಮಾತನ್ನು ನಿಮ್ಗೆ ಹೇಳ್ತೇನೆ. ಸ್ನೇಹಿತರೆ, ಇವತ್ತು ನಮಗೆ ಪ್ರಮುಖವಾದ ಎರಡು ಬೇಡಿಕೆ ಮುಂದೆ ಇದೆ. ಒಂದು ಬಂದಿತ್ತು ಜಾರಿಗೆ ಬಂದಿತ್ತು, ಅದರ 38 ತಿಂಗಳ ಅರಿಯರ್ಸ್ ನಮ್ಗೆ ಕೊಟ್ಟಿಲ್ಲ. ಅಂದ್ರೆ ಒಂದೊಂದು 20ರಿಂದ 28 7 20 ಬೇಡಿಕೆ ಇದ್ದದ್ದು ಡಿಫರೆನ್ಸ್ ಆಫ್ ಪೇ ಅದು ನಮ್ಗೆ ಇನ್ನೂ ಕೊಟ್ಟಿಲ್ಲ. ಅದಂಗೆ ನಮಗೆ ಬಂದಿದೆ. ಎರಡನೇದು, ನಾವು 1/24 ಮತ್ತೆ ಹೊಸ 4ರಲ್ಲೇ ನಾವು ರಾಜ್ಯ ವರ್ಗಕ್ಕೆ ನಾವು ಬೇಡಿಕೆ ಸಲ್ಲಿಸಿದ್ದೇವೆ. ಅದಾದ ಕಳೆದ ಹೆಚ್ಚು ಕಮ್ಮಿ 18 ತಿಂಗಳು ಆಗಿದ್ದು 19 ತಿಂಗಳು ಮುಗಿತಾ ಬಂದಿದೆ. ಹೆಚ್ಚು ಕಮ್ಮಿ ಆಲ್ಮೋಸ್ಟ್ 19 ತಿಂಗಳು ಮುಗಿತಾ ಬಂದಿದೆ. ಅವರು ಕೂಡ ಯಾವುದೋ ಒಂದು ಸ್ಪಂದನೆ ಮಾಡುವಂತ ಅಥವಾ ಅದನ್ನ ಪರಿಗಣಿಸುವಂತ ಅಥವಾ ಅದ್ರ ಬಗ್ಗೆ ಈಗ ನಿಖರವಾಗಿ ಹೇಳುವಂತ ಎಲ್ಲ ಸಮಾವೇಶವನ್ನು ಮಾಡಿದ್ವಿ. ಸಮಾವೇಶಗಳು ಅದೇನೋ ಮಾಡಿದ್ರು ಕೂಡ ಅದ್ರ ಬಗ್ಗೆ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ. ಮತ್ತೆ ನಾವು ಮತ್ತೆ ಪ್ರತಿಭಟನೆ ಮಾಡಿದಾಗ ಇದೇ ನಮ್ಮ ಸಾರಿಗೆ ಮಂತ್ರಿಗಳು ನಮ್ಮ ಕಳೆದ ಅಕ್ಟೋಬರ್ 9 ಸಾರಿಗೆ ಮಂತ್ರಿಗಳು 38 ತಿಂಗಳ ಅರಿಯರ್ಸ್ ಬಗ್ಗೆ ನಾನು ಸರ್ಕಾರದ ಬಗ್ಗೆ ಮಾತಾಡಿದ್ದೇನೆ, ಮುಖ್ಯಮಂತ್ರಿ ಬಗ್ಗೆ ಮಾತಾಡಿದ್ದೇನೆ, ಫೈನಾನ್ಸ್ ಸೆಕ್ರೆಟರಿ ಮಾತಾಡಿದ್ದೇನೆ ನಾವತ್ತು ಸಾರಿಗೆ ಮಂತ್ರಿ ಹೇಳಿದ್ದಾರೆ. ಮತ್ತೆ ಅದು ಕೂಡ 15 ಕರೀತಿದ್ದು ಕೂಡ ಮತ್ತೆ ಅದು ಕರೀಲಿಲ್ಲ. ಮತ್ತೆ ನಾವು ನಿಮ್ಗೆ ಗೊತ್ತೇ, ನಾವು belagavi ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿರುವಾಗ ನಾವು ನಡೆಯುವ ಸಂದರ್ಭದಲ್ಲಿ ಸಾವಿರಾರು ಕಾರ್ಮಿಕರು, ರಾಜ್ಯದಿಂದ ಬಂದಂತಹ ಸಾವಿರಾರು ಕಾರ್ಮಿಕರು ಸೇರಿ ಅಲ್ಲಿ ನಾವು ನೇರವಾಗಿ ನಮ್ಮ ಸರ್ಕಾರಕ್ಕೆ ಒಂದು ನಾವು ಮುಷ್ಕರ ಅನಿಶ್ಚಿತ ಮುಷ್ಕರ ನಾವು ಹೂಡ್ತೇವೆ ಮಾತನ್ನು ಮಾಡಿದ್ವಿ. ಅವತ್ತು ಕೂಡ ಅಲ್ಲಿ ಸ್ಥಳೀಯ ಶಾಸಕರು ಮಾತ್ರ ಅಲ್ಲ, ನಮ್ಮ ಮಾನ್ಯ ಆರೋಗ್ಯ ಸಚಿವರೇ ಗುಂಡೂರಾವ್ ಅವರೇ ಬಂದು ಅಲ್ಲಿ ಖುದ್ದಾಗಿ ಬಂದು ನಮ್ಮ ಮುಷ್ಕರದ ನೋಡಿ ಮನವಿ ಅಲ್ಲ ಅದು, ಮುಷ್ಕರದ ನೋಟಿಸ್ ಅನ್ನ ಅವರೇ ಸ್ವೀಕರಿಸಿ ನಾನು ನಿಮ್ಮ ಅದು ಕೂಡ ಅದು ಹೇಗೆ ಹಾಕೋದು ಕೋಲ್ಡ್ ಸ್ಟೋರೇಜ್ ಕೊಟ್ಟವರು ಮತ್ತೆ ಮಾತುಗಳಲ್ಲೇ ಅವರು ಭರವಸೆ ಕೊಟ್ಟವರು ಅದು ಅದನ್ನ ಕಾರ್ಯಗತ ಮಾಡುವಂತಹ ಮನೋಸ್ಥಿತಿಯಲ್ಲಿ ಮ್ಯಾನೇಜ್ಮೆಂಟ್ ಅಲ್ಲಿ ಸರ್ಕಾರ ಇರಲಿಲ್ಲ. ಜಾರಿ ಕೊಡುವಂತಹ ಪ್ರಯತ್ನವನ್ನೇ ನಮ್ಮ ಆಟೋ ಮಾಡ್ತಾ ಹೊರತು ಅವ್ರು ಯಾವುದೋ ಒಂದು ಜವಾಬ್ದಾರಿ ತೆಗೆದುಕೊಂಡು ಇವತ್ತು ಸಂಸ್ಥೆ ಸರ್ಕಾರ ಯಾವತ್ತೂ ನಮ್ಮ ಸಂಬಳ ಕೊಟ್ಟಿಲ್ಲ. ಅದನ್ನ ಮಾತ್ರ ಹೇಳ್ತೇನೆ ನಿಮ್ಗೆ ಹೇಳ್ತೇನೆ, ಯಾವತ್ತೂ ಕೂಡ ಸರ್ಕಾರ ನಮ್ಮ ಸಾರಿಗೆ ನೌಕರರಿಗೆ ಸಂಬಳ ಕೊಟ್ಟು ಒಂದು ಯಾವತ್ತೂ ಭರವಸೆ ಕೊಟ್ಟಿಲ್ಲ, ಯಾವತ್ತೂ ಕೂಡ ಕೊಟ್ಟಿಲ್ಲ. ಕೊಡ್ತೀನಿ ಅಂದ್ರೆ ಯಾವತ್ತೂ ಒಪ್ಕೊಂಡಿಲ್ಲ. ಕಳೆದ ನಮ್ಮ 18 ಬಾರಿ ನಮ್ಮ ವೇತನ ಪರಿಷ್ಕರಣೆ ಯಾವತ್ತೆಂಟರಿಂದ ಇದಾಗಿದೆ, 4ರಿಂದ 19ನೇ ಬಾರಿ ಇದು. ಯಾವತ್ತೂ ಕೂಡ ಸರ್ಕಾರ ವೇತನ ಬಾಕಿನಾಗಲಿ ಅಥವಾ ವೇತನವನ್ನಾಗಲಿ ನಾವು ಕೊಡ್ತೀವಿ ಅಂದ್ರೆ ಒಪ್ಕೊಂಡಿಲ್ಲ. ಅವ್ರು ಒಪ್ಪಿಗೆ ಕೊಡ್ತಾರೆ ಅಷ್ಟೇ. ನಾವೇನು ಒಪ್ಪಂದ ಮಾಡ್ಕೊಳ್ತೇವೆ, 10% ಇರ್ಬೋದು, 12 ಇರ್ಬೋದು.